ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಇವತ್ತು ಏನಪ್ಪ ವಿಶೇಷ ಅಂದರೆ, ನಮ್ಮ ಜಮೀನಲ್ಲಿ ಎರಡು ಅಡಿಕೆ ಗಿಡದ ಮಧ್ಯೆ ಒಂದೊಂದು ಪಪ್ಪಾಯಿ ಗಿಡ ನೆಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದೇ ಪಪ್ಪಾಯಿ ಗಿಡ. ಈ ವೆರೈಟಿ ಬಂದುಬಿಟ್ಟು 15 ನಂಬರ್ 15 ಅಂತಾರಲ್ಲ ಆ ವೆರೈಟಿ. ಈ ಸಸಿಗಳನ್ನ ಚಿತ್ರದುರ್ಗ ಹೋಗಿ ತಗೊಂಡು ಬಂದಿದ್ದೀನಿ. ಒಂದು ಸಸಿ ಬಂದುಬಿಟ್ಟು 13ರಿಂದ 14 ರೂಪಾಯಿ ಅಲ್ಲೇ ಸ್ಪಾಟಲ್ಲಿ. ಬಾಡಿಗೆ ನಾವು ಬೇರೆ ಗಾಡಿ ವೆಹಿಕಲ್ ತೊಗೊಂಡೋಗಿದ್ವಿ, ಅಲ್ಲೇ 13ರಿಂದ 14 ರೂಪಾಯಿ ಫ್ರೆಂಡ್ಸ್. ಈ ಥರ ಟ್ರೇಯಲ್ಲಿ ಕೊಟ್ಟು ಕಳಿಸ್ತಾರೆ ಅವರು. ಗಿಡ ನೋಡಿ ಇವತ್ತು ಈ ಮಟ್ಟಕ್ಕಿದೆ. ಇನ್ನು ಸಣ್ಣವಿದ್ವು ಗಿಡ ತರಬೇಕಾದ್ರೆ. ಈಗ ನಾನು ತಂದು ಒಂದು 15 ಡೇಸ್ ಆಯಿತು. 15 ದಿನ ಇಟ್ಟಿದ್ದಕ್ಕೆ ನಮ್ಮ ವಾತಾವರಣಕ್ಕೆ ಸೂಟಬಲ್ ಆಗಲಿ ಅಂತೇಳಿ ಇಟ್ಟಿದ್ದೆ. ಈಗ ತುಂಬ ಚೆನ್ನಾಗಿದೆ ಆಗಿದ್ದಾವೆ ಗಿಡ. ಈಗ ನಾಟಿ ಮಾಡ್ತಾಯಿದ್ದೀನಿ. ಏನಂದರೆ ಅದರಿಂದ ಲಾಭ ಬರುತ್ತೋ ಇಲ್ವೋ ನಿರೀಕ್ಷೆ ಇಲ್ಲ. ಬಟ್ ಏನಂದರೆ ಅಡಿಕೆ ಗಿಡಕ್ಕೆ ಚೆನ್ನಾಗಾಗತ್ತೆ, ಸೊಪ್ಪು ಬೀಳುತ್ತೆ, ಮತ್ತು ನೈಟ್ರೋಜನ್ ಜಾಸ್ತಿ ಸಿಗುತ್ತೆ ಪಪ್ಪಾಯ ಗಿಡದಿಂದ ನಮಗೆ. ನೋಡಿ, ಎರಡು ಗಿಡದ ಮಧ್ಯೆ ಒಂದು ನಾಟಿ ಮಾಡಿದ್ರೆ ಅದೇ ಡ್ರಿಪ್ ಲೈನು, ಯಾವುದೇ ರೀತಿ ಮತ್ತೆ ಎಕ್ಸ್ಟ್ರಾ ಖರ್ಚೇನು ಮಾಡಿಲ್ಲ ಇದಕ್ಕೆ. ಅದೇ ಡ್ರಿಪ್ ಲೈನು, ಮೈಕ್ರೋ ಟ್ಯೂಬ್ ಮಾತ್ರ ಎಕ್ಸ್ಟ್ರಾ ಚುಚ್ಚಿದ್ದೀವಿ. ಇವತ್ತೇ ನಾಟಿ ಮಾಡಿರೋದಿದು. ನಾಟಿ ಮಾಡಿದ ತಕ್ಷಣ ಒಂದೆರಡೆರಡು ಮೂರು ಮೂರು ಲೀಟ್ರ್ ನೀರು ಹೋಗೋ ಥರ ನೀರು ಬಿಟ್ಕೊಂಡಿದ್ದೀವಿ. ಇಲ್ಲಾಂದರೆ ಗಿಡ ಒಣಗೋಗುತ್ತೆ ಅಂಥೇಳಿ, ಒಣಮಣ್ಣಿರುತ್ತಲ್ಲ, ಹಾಗಾಗಿ ಒಂದೆರಡರಿಂದ 3 ಲೀಟ್ರ್ ನೀರು ಬಿಟ್ಕೊಂಡಿದ್ದೀವಿ. ಗಿಡ ನೋಡಿ, ಇಷ್ಟೇ ಸಣ್ಣ ಗಿಡ ಇರ್ತವೆ ಅಷ್ಟೇ. ನೋಡಿ, ನೀವು ಮಿಶ್ರ ಬೆಳೆ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ನೀವು ಸಹ ಬೆಳೀರಿ. ಪಪ್ಪಾಯ ಗಿಡ 15 ನಂಬರ್ ವೆರೈಟಿ.